ಹಾಯ್ ಮಾತೆರಿಗ್ಲ ನಮಸ್ಕಾರ. ನಿಕುಲು ಮಾತ ಎಂಚ ಉಲ್ಲಾರ? ಸೌಖ್ಯ ಅತೆ? ಯಾನ್ಲ ಮಸ್ತ್ ಸೌಖ್ಯ ಉಲ್ಲೆ. ನಿಕಲ್ನ ಮೋಕೆದ ದೀಕ್ಷಕ್ಕ ಇನಿ ಕೆಲವೊಂಜಿ ನಿಕುಲ್ ಕೇನಂಚಿತಿನ ಕ್ವಶನ್ಗ್ ಆನ್ಸರ್ ಮನ್ಪರೆಗಂತ ನೆಟೆ ಬತ್ತದ ಕುಲ್ದೇರು ಗೊತ್ತಾಂಡೆ ಆತೆ. ಎನ್ನ ಪುದರ ನಿಕ್ಲೆ ಗೊತ್ತುಂಡಾತ? ದೀಕ್ಷಕ್ಕ ಅಂದು ಬಾಯಿ ತುಂಬ ಅನ್ಪಾರ, ಮಸ್ತ್ ಮೋಕೆ ಕೊರ್ತಾರೆ. ಸೊಲ್ಮೇಲು ನಿಕ್ಲೆಗ್ ಮಾತ. ಎನ್ನ ಪುದರ್ ದಾದ ಪಂಡ ದೀಕ್ಷಿತಾ ಅವಿನಾಶ್ ಪೂಜಾರಿ ಪಂಡದ. ಅವಿನಾಶ್ ಪಂಡ ಎನ್ನ ಕಂಡನಿಯನ ಪುದರ್. ಬೊಕ್ಕ ಕೆಲವೊಂಜಿ ಕ್ವಶನ್ಸ್ ಏನ್ ಬರೆದ ತೊಂದರೆ ನೆಟ್ಟ ಮಸ್ತ್ ಕ್ವಶನ್ಸ್ ಉಂಡು. ನಿಗಲ್ಗೆ ಏನಿನಂಚಿತ್ತಿನ ಪೂರ ಕ್ವಶನ್ಸ್ ನೆಟ್ ಉಂಡು. ಆಯ್ನ ಆನ್ಸರ್ ಮನ್ಪರೆ ಟ್ರೈ ಮನ್ಪೆ. ಓಕೆ, ಸುರುತ್ತ ಕ್ವಶನ್ ದಾದ ಪಂಡ, ಅವು ಎನ್ನ ಪುದರ್ ಪೂರ್ತಿ ಪುದರ್ ಕೇಂದಿತ್ತಾರೆ ಪಂಡ ಇತ್ತೆ. ಬೊಕ್ಕ ಅಕ್ಕ ಇರ್ನ ಊರು ಒವ್ವು, ಬೊಕ್ಕ ಇರ್ನ ಕಂಡನನ ಊರು ಒವ್ವು ಕೇಂದಿತ್ತಾರೆ. ಎನ್ನ ಕಂಡನಿನ ಊರು ಕೊಯ್ಲ, ಬಂಟ್ವಾಳ ತಾಲೂಕು. ಅಂಚನೆ ಎನ್ನ ಅಪ್ಪೆ ಇಲ್ಲು ಬೆದ್ರಡಿ. ಯಾನ್ ಜಾಸ್ತಿ ಅದು ಬೆದ್ರಡೆ ವೀಡಿಯೋ ಮಂತೊಂದಿಪ್ಪೆ. ಕೆಲವೊಂಜಿ ವ್ಲಾಗ್ ಪೂರ ಕಂಡನಿನ ಇಲ್ಲಡ ಮಂತವ. ನಿಕ್ಲೆಗ್ ಗೊತ್ತಾಪುಂಡು, ಬ್ಯಾಕ್ಗ್ರೌಂಡ್ ಪೈಂಟ್ ತೂನ ಗೊತ್ತಾಪುಂಡು. ಬೊಕ್ಕ ಅಕ್ಕ ಇರು ಓಲ್ ಬೇಲೆ ಮಲ್ಪುನಿ ಇಂದ್. ಯಾನ್ ಪ್ರೆಸೆಂಟ್ ಅದು ದುಂಬುರ್ದಿಂಚಲ ಯಾನ್ ಫಸ್ಟ್ ಸ್ಟಾರ್ಟಿಗೆ ಸೇರ್ದಿನೇ ಒಂಜಿ ಜ್ಯುವೆಲ್ರಿ ಶಾಪ್ಗೆ, ಲಕ್ಷ್ಮೀದಾಸಗೆ ಸೇರ್ದಿತ್ತೆ ಬೇಲೆಗ್. ಅಂಚನೆ ಅವಲೇ ಕಂಟಿನ್ಯೂ ಆಯ್ನಿ ಬೇಲೆಗ್. ಮ್ಯಾನೇಜ್ಮೆಂಟ್ ಚೇಂಜ್ ಆಂಡ ಅಂತ ಅಂಚ ಇತ್ತೆ GL ಆಚಾರ್ಯ ಜ್ಯುವೆಲ್ಲರ್ಸ್ ಮೂಡುಬಿದ್ರೆ ಬ್ರಾಂಚ್ ಯಾನ್ ಬೇಲೆ ಮಲ್ತೊಂದುಲ್ಲೆ. ಓಕೆ, ನೆಕ್ಸ್ಟ್ ಅಕ್ಕ ಇರೆಗ್ ಕೆಲಸದ ಟೈಮ್ಡ್ ರೀಲ್ಸ್ಗೆ ಟೈಮ್ ತಿಕ್ಕುಂಡೆ, ಇಲ್ಲದ ಬೇಲೆ ಪೂರ ಏಪ ಮನ್ಪರ್, ಇರೆಗ್ ಮನ್ಪರೆ ದಾಲ ಬೇಲೆ ಇಜ್ಜ, ಇದು ಮಾತ ಕಮೆಂಟ್ ಮನ್ಪರ್. ನೆಕ್ ಮಾತ ಯಾನ್ ಕೆಲವರಿಗೆ ಉಲ್ಟ ಉತ್ತರ ಕೊರೊಂದಿತ್ತೆ. ಎಂಕ್ ಇಲ್ಲಡ್ ಬೇಲೆ ಮನ್ಪರೆ ಮಸ್ತ್ ಜನ ಉಲ್ಲೆರ್, ನಿಕ್ಲೆ ಇಲ್ಲಡ್ ಮನ್ಪರೆ ಬೇಲೆಗ್ ಜನ ಇಜ್ಜೆರ, ನಿಕ್ಲೆ ನಂಜಿ ಆಪುಣ ಅಂದ್ ಯಾನ್ ಪೊಕ್ಕಡೆ ತಮಾಷೆ ಪನೊಂದಿತ್ತೀನಿ. ಆ್ಯಕ್ಚುಲ್ ಅದು ಯಾನ್ ನೆಕ್ ಆನ್ಸರ್ ಮಂತೊಂದುಲ್ಲ ಇನಿ. ದಾದಂದು ಪಂಡ, ಇಡೀ ದಿನಟ್ 24 ಅವರ್ಸ್ ಎಂಕುಲು 24 ಅವರ್ಸ್ ಬೇಲೆ ಮಲ್ತೊಂದಿಪ್ಪನೆ ಇಜ್ಜತೆ. ಒಂಜಿ 9 ಅವರ್ಸ್ ಬೇಲೆ ಪೋಪ, ಶಾಪ್ ಬೇಲೆ ಪೋಪ. ಅವ್ಲು ಎಂಕ್ಲೆಗ್ ಫ್ರೀ ತಿಕ್ಕುಡು. ಒಂಜಿ 15 ಮಿನಿಟ್ಸ್ ಚಾಕ್ ಟೈಮ್ ತಿಕ್ಕುಡು, ಬೊಕ್ಕ ಮಧ್ಯಾಹ್ನ ಮುಕ್ಕಾಲು ಗಂಟೆ ಟೈಮ್ ತಿಕ್ಕುಡು. ಅಂಚ ಈ ಟೈಮ್ ಯಾನ್ ನಿಕ್ಕುಲು ಪೂರ ದಾದ ಮನ್ಪರ ಪಂಡ ಆ ಟೈಮ್ ರೀಲ್ಸ್ ತೂಪುಂಡು. ಬಟ್ ಯಾನ್ ದಾದ ಮನ್ಪೆ ಪಂಡ ಆ ಟೈಮ್ ರೀಲ್ಸ್ ಮನ್ಪೆ. ಆತೆ ಡಿಫ್ರೆನ್ಸ್. ಇಲ್ಲಗ್ಲ ಅಂಚೆನೆ ಬರ್ತದೆ. ಏನ ಪೂರ ಬೇಲೆ ಆದುಂಡತ, ಒಂಜಿ ಜೆಪ್ಪುನ ಪೊರ್ತು ನಿಕುಲು ಮಾತ ರೀಲ್ಸ್ ತೂಬಾರತ, ಆ ಟೈಮ್ ರೀಲ್ಸ್ ಮನ್ಪೆ ಆತೆ. ಬೇಲೆ ಮನ್ಪರೆ ಮಾತೆರೆಗ್ಲ ಉಂಡು. ಎಂಕ್ಲೆಗ್ ಇಜ್ಜಂದ ಬೇಲೆನ ಪನ್ನಿಗೆ ಬೊಕ ಸೀರಿಯಸ್ ಆವರ್ಚವೆ ಒಯ್ಕ್ಲ. ಬೊಕ್ಕ ಮಸ್ತ್ ಜನ ಪಂತಾರ, ಅಕ್ಕ ಬ್ಯಾಡ್ ಕಮೆಂಟ್ಸ್ ಪೂರ ಬರ್ಪುಂಡು, ಐನ್ ಇಗ್ನೋರ್ ಮನ್ಪುಲೆ ಅಂದ್. ಸೀರಿಯಸ್ಲಿ ಯಾನ್ ಏರ್ನಲ ಬ್ಯಾಡ್ ಕಮೆಂಟ್ಸ್ಗೆ ಯಾನ್ ಸೀರಿಯಸ್ ಆಪುಜಿ. ಅಂಚಿತ್ನ ಕೆಲವೊಂಜಿ ಕಮೆಂಟ್ ಮಾತ್ರ ಮಸ್ತ್ ಹರ್ಟ್ ಆಂಡ ಮಾತ್ರ ಎಂಕ್ ಬೇಜಾರಾಪುಂಡು. ದಾಯೆಂದ್ ಪಂಡ ಎಂಕ್ ಯಾನ್ ಈತೆ ಎನ್ನುವೆ, ಕೆಲವೊಂಜಿ ಬ್ಯಾಡ್ ಕಮೆಂಟ್ ಮನ್ಪುನಕಲ್ನ ಒಂಜಿ ಮನಸ್ಥಿತಿ ಎಂಚ ಉಂಡು ಪಂಡದು ಅಕಲ್ನ ಕಮೆಂಟ್ ಎಂಕ್ ಗೊತ್ತಾಪುಂಡು. ಅಕುಲು ಎಂಚ ಉಲ್ಲೇರು ಪಂಡದು ಉಂಡತ, ಅಕಲ್ನ ಕಮೆಂಟ್ ಯಾನ್ ಅರ್ಥ ಮಂತೊನ್ವೆ ಆತೆ ಉಂಡು. ನನ ನನ ನಿಕುಲು ಏರೆಗ್ಲ ಕಮೆಂಟ್ ಮನ್ಪುನ ದುಂಬು ಯೋಚನೆ ಮನ್ಪುಲೆ. ನಿಕುಲು ನಿಕಲ್ನ ಮರ್ಯಾದಿನೇ ಹರಾಜು ಮಂತೊಂದುಲ್ಲರಂದ್ ಅರ್ಥ. ಒಂಜಿ ಕಮೆಂಟ್ನ್ ಏತೋ ಜನ ರೀಲ್ಸ್ ತೂಪುನೆರ್ದ್ ಜಾಸ್ತಿ ಅಕ್ಲೆನ ಕಮೆಂಟ್ಸ್ ಓದರೆ ಬರ್ಪೆರ್. ಅಕ್ಲೆಗ್ ನಿಕಲ್ನ ಕಮೆಂಟ್ ಮಂತಿನಂಚಿತ್ತಿನ ಕಮೆಂಟ್ಡ್ ನಿಕ್ಲೆನ್ ನಿಕುಲು ನಿಕುಲು ಎಂಚ ಪಂಡದು ಅರ್ಥ ಮಂತೊನ್ವೆರ್. Got it? Okay. ಅಕ್ಕ, ಈರ್ ಕೆಲವರೆಗ್ ಆಂಟಿ ಪನ್ನಗ ದಾಯ ನಿರ್ಪರ್? ಒಂದು ಎನ್ನ ಇಂಪಾರ್ಟೆಂಟ್ ಕ್ವಶನ್ಸ್. ಯಾನ್ ದಾಲೆ ಜೀತೆ ಪನ್ಪುನು, ಮಸ್ತ್ ಜನ ಕೆಲವೊಂಜಿ ಬಾಯ್ಸ್ನಕುಲು ಇತ್ತೆ ಮ್ಯಾರೇಜ್ ಆಯಿನ ಪೆಟ್ಟಿಗೆ ಅಕ್ಲೆನ ಆಂಟಿ ಇಂದು ಪನ್ಪೆರ್. ಯಾನ್ ಒಂಜಿ ಇತೆ ಪನ್ಪುನು, ನಿಜವಾದ ಆಂಟಿ ಪನೊಡಾಯಿನಿ ಏರು? ಎಂಕ್ಲ ಅಕ್ಕನ ಜೋಕುಲು ಅಂದತ. ಎನ್ನ ಅಕ್ಕನ ಜೋಕುಲು ಅತ ನನ್ನ ಮೆಗ್ದಿನ ಜೋಕುಲು, ಅಣ್ಣನ ಜೋಕುಲ್ಲ ಇಂಗ್ಲೀಷ್ ಪನ್ಪೇರಪ್ಪ ನಾರ್ಮಲ್ ಅದು. ಒಂದು ಸಾದಿಡ್ ಪೋಪುನಕುಲು ಪೂರ ಆಂಟಿ ಇಂದು ಪಂಡ ಅರ್ಥ ಉಂಡ? ಎಂಕ್ಲೆಂದು ಪ್ರಾಯರ್ದೇ ಒಂಜಿ 5-6 ವರ್ಷ ಮಲ್ಲ ಇಪ್ಪೇರು ಅಕುಲು. ಅದನಟ ಎಂಕ್ಲೆನ ಪುದರ್ ಪಂಡದ್ಲೆ ತೊಂದಿಪ್ಪೇರು. ಬೊಕ್ಕ ಅಕುಲು ಆಂಟಿ ಪಂದಲೆಪ್ಪರೆ ಶುರು ಮನ್ಪೇರು. ನಿಜವಾಯಿನ ಆಂಟಿ ಪನ್ಪುನ ಅರ್ಥ ಅವು ಕುಡೊಂಜಿ ಉಂಡು. ಅವು ಎಂಕ್ ಗೊತ್ತು, ನಾವು ನಿಕ್ಲೆಗ್ಲ ಗೊತ್ತು ನೊಂದೆನ್ವೆ. ಒವ್ವೇ ಪೊಣ್ಣನು ಆ ರೀತಿಯ ನಿಕುಲು ಆ್ಯಂಗಲ್ಡ್ ತೂವೊರ್ಚಿ. ಆಂಟಿ ಲವರ್ನಕುಲು ಏತೋ ಉಲ್ಲೇರು. ಯಾನ್ ಓಪನ್ ಆದೇ ಪನೊಂದುಲ್ಲೆ ಡೈರೆಕ್ಟ್ ಆದ್. ಆಂಟಿ ಲವರ್ನಕುಲು ಏತೋ ಉಲ್ಲೇರು. ಅಂಚ ಪಂಡದು ಇತ್ತಿನ ತಿಕ್ಕಿನ ಪೊಣ್ಣುಲೆನ ಆಂಟಿ ಇಂದು ಪಂಡದು ಅಕಲ್ನ ಮಂಡೆನ್ ಚೇಂಜ್ ಮನ್ಪರೆ ಟ್ರೈ ಮನ್ಪೊಜಿ. ಅಂಚ ಪಂಡದು ಯಾನ್ ಚೇಂಜ್ ಆಪುಜಿ. ದಾಯೆ ಪಂಡ ಯಾನು ಬಂಜಿಗ್ ನುಪ್ಪು ತಿನ್ಪುನು. ಓಕೆ ಪನ್ನ ಎಡ್ಡೆಗೆ ಪನ್ಪುನು, ಯಾನ ಹಾಳಿಗೆ ಪನೊಂದಿಜ್ಜಿ. ನಿಕುಲು ನನ್ನರ್ದೊಕ ಏರೆನ್ಲಾತೆ ಪೊಣ್ಣುಲೆನ್ ರೆಸ್ಪೆಕ್ಟ್ ಕೊರ್ಲೆ. ಹಾಂ, ಕುಡೊಂಜಿ ಪನ್ಪೆ. ಇಂಚೋಗಿ ಯಾನ್ ಒಂಜಿ ರೀಲ್ಸ್ ಮಂತಿತ್ತೆ. ಐಕ್ ಮಸ್ತ್ ಜನ ಕಮೆಂಟ್ ಮಂತೆರ್. ದಾದ ಪಂಡ, ಒರ್ತಿ ರೀಲ್ಸ್ ಮಲ್ತೊಂದು ಮಲ್ತೊಂದು ಕಂಡನೆನ್ ಕೆರಿಯಲು ಉಂದು. ಯಾನೊಂಜಿ ಪನ್ಪುನು, ಅವಳು ಬೊಡೆದಿ ಮಾತ್ರ ಅತ್ತು ಕೆರ್ತೀನಿ, ಅವಳು ಆಂಟಿ ಲವರ್ ಒರಿ ಇತ್ತೆ ಹುಡುಗಿ. ಆಯಲ ಆಯನ ಮುಖೇನತ ಕಿರ್ನಿ. ಆಲ್ ತಪ್ಪು ಮಂದಲ್ಲ ಇನ್ನು ಒತ್ತೊಂದೆ, ಬಟ್ ಅವಳು ಒರಿ ಇತ್ತೆದ. ಆಲ್ಲ ಈ ಆಂಟಿನ ಪಿರವುಡು ಆಂಟಿ ಲವರ್ ಪಂಡದು ಆಲ್ನ ಪಿರವುಡು ಪೋಯಿನೆಟ್ಟಾದ ಇಂಚ ಪುರ ಆಯಿನಿ. ಆ ಆಲ್ ಪರ್ಮಿಷನ್ ಕೊರಂದ ಇದೆಲ್ಲ ತಪ್ಪು ಮನ್ಪುಜಿ, ಅವಳ ಒಂಜಿ ಮ್ಯಾಟರೆ. ಆಂಡಲ ಏನ್ ಪನ್ಪು, ನಿಕುಲು ಅಲೆನೇ ದೂರನ ಇರ್ದು ಇಂಚಿ ಸೈಡ್ಲ ತೂಲೆ. ಓಕೆ, ನಿಕುಲು ಏಪಲ ಮದಿಮೆ ಆತಿನಕಲ್ನ ಪಿರವು ಪೋಪುನ ಅವು ಪೂರ ಉಂತಾಲೆ, ಒಂಚೂರು ಎಡ್ಡೆ ಬುದ್ಧಿ ಕಲ್ಪುಲೆ. ನಿಕುಲು ತುಳುನಾಡುದಕ್ಲದ, ತುಳುನಾಡುದಕುಲು ಏಪಲ ಮರ್ಯಾದೆ ಇತ್ತಿನಕುಲು, ಮರ್ಯಾದಿನ ಒರಿತೊಂಡ್ರ ಕಲ್ಪೊಡು, ತೆಪ್ಪರೆಗತ್ತು. ಓಕೆ. ಬೊಕ್ಕೊಂಜಿ ಅಕ್ಕ, ಏರು ರೀಲ್ಸನ್ ಪೂರ ಎಡಿಟಿಂಗ್ ಮನ್ಪರತೆ, ಅವು ಎಂಚ ಮನ್ಪರ, ಏರ್ ಮನ್ಪೆರ್ ಅಂದ್.
ರಿಯಲ್ ಅದು ದಾದ ಪಂಡ ಎಡಿಟಿಂಗ್ ಪೂರ ಮನ್ಪುನಿ ಯಾನೆ. ರಾತ್ರಿ ಕುಲೊಂದು ಎಡಿಟಿಂಗ್ ಮನ್ಪೆ. ಕೆಲವೊಂಜಿ ಟೈಮ್ಡ್ ಮಧ್ಯಾಹ್ನ ಮಿನಿ ಮಂತೆನ್ನಂಡ ವೀಡಿಯೋ ಈ ಲಂಚ್ ಬ್ರೇಕ್ಡ್, ಬ್ರೇಕ್ಫಾಸ್ಟ್ ಟೈಮ್ಡ್ ಯಾನು ವೀಡಿಯೋ ಎಡಿಟಿಂಗ್ ಮನ್ಪೆ. ರಪ ರಪ ಮನ್ಪೆ. ಎಂಕ ಟ್ಯಾಲೆಂಟ್ ಉಂಟು. ದಾಯೆ ಪಂಡ ಯಾನು ದುಂಬು ಇತ್ತೆತ್ತೆ, ಯಾನು ಸ್ಟಾರ್ಟಿಂಗ್ ಮೊಬೈಲ್ ಬತ್ತಿನೆರ್ದಿಂಚ ಎಂಕ್ ಎಡಿಟಿಂಗ್ ಪೂರ ಬೊಕ ಫೋಟೋ ಕ್ಲಿಕ್ ಮನ್ಪುನು, ವೀಡಿಯೋ ಮನ್ಪುನು ಪಂಡ ಮಸ್ತ್ ಇಷ್ಟ. ಅಂಚಾದ ಎಂಕ ಅವು ಅಭ್ಯಾಸ ಆದ್ ಪೋತುಂಡು. ಒವ್ವೇ ಒಂಜಿ ವೀಡಿಯೋ ಕೊರ್ನ ರಪ್ಪ ಐನ್ ಎಡಿಟಿಂಗ್ ಮಂತದ ಕೊರ್ಪೆ. ಅಂಚ ಪಂಡದು ನಿಗಲ ವೀಡಿಯೋ ಎಡಿಟಿಂಗ್ ಮನ್ಪರ ಆವಂದ್. ಬೊಕ ಅಕ್ಕ ಕಂಟೆಂಟ್ ಇರೆಗ್ ಒಂಜೊಂಜಿ ಕಂಟೆಂಟ್ ಎಂಚ ತಿಕ್ಕುಂಡು ಅಂದು. ನಿಜವಾದ ಪನೊಡಂಡ ಎಂಕ್ ಒಂಜೊಂಜಿ ಕಂಟೆಂಟ್ ಉಂಡದು ಯಾನಿತ್ತೆ ಎಂಚ ಪಾತೆರೊಂದುಲ್ಲ ಐಟೆ ತಿಕ್ಕೊಂಡು. ಆ್ಯಕ್ಚುಲ್ ಅದು ಏರಾಂಡಲ ಇತ್ತೆ ಒಂಜಿ ಗ್ರೂಪುಡು ಅಲ್ಪ ಪಾತೆರೊಂದು ಇಪ್ಪೆರ್, ಎಂಚಿನಂಡಲ ತಮಾಷೆ ಮಂತೊಂದು ಇಪ್ಪೆರ್. ತಮಾಷೆ ಮನ್ಪುನಗ ಎಂಕ್ ಓವಾಂಡಲ ಒಂಜಿ ಲೈನ್ಸ್ ಇಷ್ಟ ಅನ್ನಾಂಡ ಐತ ಬಗ್ಗೆ ಜಾಸ್ತಿ ಒಂಜಿ ಥಿಂಕ್ ಯೋಚನೆ ಮಲ್ತೊಂದು ಐತ ರಿಲೇಟೆಡ್ ಯಾನೊಂಜಿ ಕಂಟೆಂಟ್ ಕ್ರಿಯೇಟ್ ಮಲ್ತದ ವೀಡಿಯೋ ಪೂರ ಮನ್ಪುವೆ, Reels ಪೂರ ಮನ್ಪುವೆ. ಬೊಕ ಎಂಕ್ ಕಂಟೆಂಟ್ಗ್ ಪೂರ ಕೆಲವೆರ್ ಹೆಲ್ಪ್ ಮನ್ಪೆರ್, ಇಜ್ಜಿಂದ್ ಮನ್ಪುಜಿ. ಮಸ್ತ್ ಜನ ಎಂಕ ಹೆಲ್ಪ್ ಮನ್ಪೆರ್. ಅವು ಅಕ್ಕ ಅವೆನ್ ಇಂಚ ಮಲ್ತಂಡ ಎಡ್ಡೆ ಆಪುಂಡು, ಇಂಚ ಮಲ್ತಂಡ. ಯಾನ್ ಮಾತಾಡಲಿಕ್ಕೆ ಏನೊಂದು ಬರ್ಪೆ, ಇಂಚ ಇಂಚ ಕಂಟೆಂಟ್ ಉಂಡು, ಐನಿ ಎಂಚ ವೀಡಿಯೋ ಮನ್ಪೊಡು ಅಂದ್ ಕೇನುವೆ. ಅಪಗ ಅಕಲ್ನ ಹೆಲ್ಪ್ ಗೆತೊನ್ವೆ ಯಾನ್. ಬೊಕ್ಕ ಇತ್ತೆ ಇತ್ತೆ ಜಾಸ್ತಿ ಮಸ್ತ್ ಜನ ಮೆಸೇಜ್ ಮಂತುದು, ಅಕ್ಕ ಯಾನ್ ಮಸ್ತ್ ಬಂಗೋಡುಲ್ಲೆ, ಎಂಕ್ ಒಂಚೂರು ಹೆಲ್ಪ್ ಮನ್ಪುಲೆ ಕ್ಯಾಶ್ ಅಂದ್. ಯಾನ್ ಸತ್ಯ ಪನ್ಪೆ, ಯಾನ್ ಆತ್ ಮಲ್ಲ ಪಾಶ್ ಇಜ್ಜಿ. ನಿಕಲ್ಡ ರಿಕ್ವೆಸ್ಟ್ ಮಂತೊಂದುಲ್ಲೆ. ನಿಕ್ಲ ಕಣ್ಣು ಎದುರುಗೆ ಯಾನ್ ಆತ್ ಮಲ್ಲ ರಿಚ್ ಉಲ್ಲೆ ಅಂದ್ ತೋಜುನ ಎಂಕ್ ಗೊತ್ತುಜಿ. ಬಟ್ ಎನ್ನ ಕೈಡ್ದ್ ಆಯ್ನಾತ್ ನಿಕ್ಲೆಗ್ ಪನಂದೆನೆ ಯಾನ್ ಹೆಲ್ಪ್ ಮನ್ಪುವೆ. ಅವು ಎಂಚಂದ್ ಪಂಡ ನಿಕುಲು ಕೆಲವೆರೆಗ್ ಎಂಚಿನ ಎಂಚಿನ ರೋಗ ಪೂರ ಇಪ್ಪುಂಡು, ಐಕ್ ಇಂಚಿನ ಟ್ರೀಟ್ಮೆಂಟ್ ಕಾಸು ಪಾಡೊಡು ಪೂರ ಪನ್ಪರ್. ಬಟ್ ಎನ್ನ ಕೈಡ್ದ್ ಏತ್ ಆಪುಂಡು ಆತ್ ಪೇ ಮನ್ಪುವೆ. ಓಕೆ, ಬೇಜಾರು ಮಂತೊನೊರ್ಚಿ. ಬಟ್ ನಿಕ್ಲೆಗ್ ಆಯ್ನಾತ್ ದೇವೆರ್ ಎಡ್ಡೆ ಮನ್ಪಡ್, ದೇವೆರ್ ಆಯ್ನಾತ್ ಬೇಗ ನಿಕ್ಲೆ ಇಲ್ಲಗಲ ಲಕ್ಷ್ಮಿ ಬರಡ್ ಪಂಡದು ಕೈ ಮುಗ್ಗಿವೇನ. ಬೊಕ್ಕ ಕುಡೊಂಜಿ ದಾದ ಪಂಡ ಗಾಡಿಡ್ ಮೆಲ್ಲ ಪೋಲೆ ಅಂದ್ ಪನ್ಪೆರ್. ಯಾನ್ ಗಾಡಿಡ್ ಮೆಲ್ಲನೆ ಪೋಪೆ, ಒಂಜಿ 40 45 ಪೋಪೆ. ಸಮ್ ಟೈಮ್ ಯಾನ್ 50 55ಲ ರೀಚ್ ಆಪೆ. ಬಟ್ ನಿಕಲ್ ಪನ್ನೇನು ಯಾನ್ ಒತ್ತೊನ್ವೆ. ನಿಕಲ್ ಏಪಲ ಪನ್ಪುನಿ ಎನ್ನ ಎಡ್ಡೆಗೋಸ್ಕರ ಏನಂದು ಯಾನ್ ಎನ್ನದೆ. ಬೊಕ ನಿಕುಲು ಯಾನ್ ಓಡಾಂಡಲ ಪೋಂಡ ಇರೆಗ್ ಫ್ಯಾನ್ ಫಾಲೋವರ್ಸ್ ತಿಕ್ಕುವೆರಾ ಅಂದ್ ಕೇಂದಿತ್ತಾರೆ. ತಿಕ್ಕುವೆರ್, ಕೆಲವು ಕೋಡಿಡ್ ತಿಕ್ಕುವೆರ್. ಆತ್ ಮಲ್ಲ ಯಾನ್ ಎಂಚಿನ ಎಂಚಿನ ಪನ್ಪೆರೆ, ಆತ್ ಮಲ್ಲ ಸ್ಟಾರ್ ಸ್ಟಾರ್ ಅತ್ತು ಮಾರೆ, ಎಂಚಿನ ಪನ್ಪೆರೆ, ಸೆಲೆಬ್ರಿಟಿ ಯಾನತ್. ಬಟ್ ಎನ್ನ ಕೆಲವೊಂಜಿ ವೀಡಿಯೋ ಲೈಕ್ ಮನ್ಪುನಕುಲು ಬೊಕ್ಕ ಮಸ್ತ್ ಲೈಕ್ ಮನ್ಪುನಕುಲು ಪೂರ ಎಂಕ್ ತಿಕ್ಕುವೆರ್. ತಿಕ್ಕನಾಗ ಕೆಲವೊಂಜಿ ಫೋಟೋಸ್ ತೆಪ್ಪುವೆರ್ ಅಂಚ.
ಬೊಕ್ಕ ತುಳುನಾಡದ ಜಾಸ್ತಿ ರೀಲ್ಸ್ ಮನ್ಪುಲೆ ಅಕ್ಕ ಅಂದ್ ಪಂತಾರ. ಎಸ್, ಯಾನ್ ರೀಲ್ಸ್ ಮನ್ಪುನ ಉದ್ದೇಶನೇ ಅವೇ. ಯಾನ್ ಜಾಸ್ತಿ ಅದು ತುಳುನಾಡ್ದನೇ ರೀಲ್ಸ್ ಮನ್ಪುನು. ಓ ಮೈನ್ ಎಂಕ್ ಇಷ್ಟ ಆಪುಂಡು ತುಲೆ ಎಂಕ್ಲ ತುಳುನಾಡನು ಐನ್ ವರ್ಣಿಸಾವರೆ ಈ ಜನ್ಮನೇ ಯಾವಂದು ನಿಜವಾದ ಪನುಡಂಡ. ಎಂಕುಲು ತುಳುನಾಡ್ದ ಜನಕುಲು ಪನ್ಪುನ ಎಂಕ್ಲೆ ಹೆಮ್ಮೆ ಉಂಡು, ಗೊತ್ತಾಂಡೆ? ಐತ ರಿಲೇಟೆಡ್ ಯಾನ್ ಜಾಸ್ತಿ ವೀಡಿಯೋಸ್ ಮನ್ಪುನು. ಕೆಲವೊಂಜಿ ಏತೋ ಸಾಂಗುಲು ಮಾಜಿದ್ ಪೋತ <clears throat> ಇತ್ತದ ಕಾಲೋಗು, ಐನ್ ಪೂರ ಐನಾತ ತೆರಿಯರೆ ತೆರಿಪಾಯರೆ ನಿಕ್ಲೆಗ್ ಟ್ರೈ ಮಂತೊಂದುಲ್ಲೆ ಆತೆ, ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್. ಅಕ್ಕ, ಸಾರಿ ಪಾಡ್ದ ರೀಲ್ಸ್ ಮನ್ಪುಲೆ, ಇರೆಗ್ ಅವ್ವೇ ಸೂಟ್ ಆಪುಂಡು, ಬೇತೆ ಡ್ರೆಸ್ ಸೂಟ್ ಆಪುಜಿ. ಎಸ್, ಎಂಕ್ ಖಂಡಿತ ಗೊತ್ತುಂಡು. ಎನ್ನ ಫೇವ್ರೇಟ್ ಡ್ರೆಸ್ ಪಂಡ ಅವು ಸಾರಿ. ಯಾನ್ ಸಾರಿ ಪಾಡ್ದೆ ಹೈಯೆಸ್ಟ್ ವೀಡಿಯೋಸ್ ಪೂರ ಮನ್ಪುನು. ಕೆಲವೊಂಜಿ ಟೈಮ್ ವೆಕೇಶನ್ ಬೇತೆ ಬೇತೆ ಡ್ರೆಸ್ ಪಾಡೋಡು ಆಪುಂಡು. ಬಟ್ ಯಾನ್ ಆಯ್ನಾತ್ ಸಾರಿ ಪಾಡ್ದೆ ರೀಲ್ಸ್ ಮನ್ಪುನು. ಅಕ್ಕ, ಇರು ತುಳುಟ್ಟೆ ಪಾತೆರ್ಲೆ, ತುಳುತ್ತನೆ ರೀಲ್ಸ್ ಮನ್ಪುಲೆ ಅಂದ. ಆಲ್ರೆಡಿ ಪಂಡೆ ಯಾನ್. ಯಾನ್ ಹೈಯೆಸ್ಟ್ ಅದು ತುಳುವೆ ಪಾತೆರ್ನು, ತುಳುಟೆ ರೀಲ್ಸ್ ಮನ್ಪುನು. ಕೆಲವೊಂಜಿ ಟೈಮ್ ಬೇತೆ ಬೇತೆ ಲ್ಯಾಂಗ್ವೇಜ್ ಯೂಸ್ ಮನ್ಪುವೆ. ಅಕ್ಕ, ಇರನ್ ಮಸ್ತ್ ಜನ ಟ್ರೋಲ್ ಮಲ್ಪೇರು ಪಂಡದು ಈರ್ ಬೇಜಾರು ಮನ್ಪೊರ್ಚಿ. ನೆಕ್ಕೊಂಜಿ ಉತ್ತರ ಕೊರ್ಪೆ. ಆ್ಯಕ್ಚುಲ್ ಅದು ಯಾನ್ ಎನ್ನ ಓನ್ ಕಂಟೆಂಟ್ ಪತ್ತೊಂದು ಯಾನ್ ವೀಡಿಯೋ ಮನ್ಪುನು. ಟ್ರೋಲ್ ಪೇಜ್ದಕುಲು ದಾದ ಮನ್ಪೇರು ಪಂಡ ಎನ್ನ ಕಂಟೆಂಟ್ ಯೂಸ್ ಮಂತೊಂದು ವೀಡಿಯೋ ಮನ್ಪೇರು. ಡಿಫ್ರೆನ್ಸ್ ಐತೆ. ಎಂಕ್ ದಾಲ ಬೇಜಾರಿಜ್ಜಿ. ಅಕುಲು ಲೈಕ್ ಏನ್ ಲಾಸ್ಟ್ ಪನೊಂತೆ ಇಪ್ಪೆ ಡೈರೆಕ್ಟ್ ಅದು ಐಕ್ ಅಕುಲು ಒಗ್ಗರಣೆ ಪಾಡಡು, ಪುಳಿ ಪಾಡಡು, ಉಪ್ಪು ಪಾಡ, ಎಂಕ್ ದಾಲ ಪ್ರಾಬ್ಲಮ್ ಇಜ್ಜಿ. ಮನ್ಪಡ್, ಯಾನ್ ಎಂಚಿನ ಮಾಡಂದು ಎಂಕ್ ಗೊತ್ತುಂಡು ಆತೆ. ಸಾರಿ, ಚೂರು ಶೀತ ಆಂಡ. ಕುಡೊಂಜಿ ದಾದ ಪಂಡ, ಓ ರೀಲ್ಸ್ಗೆಲ್ಲ ನಮನ ಅಕ್ಕ ready, how it is possible? ಓ ಬೇಲೆಲ ಮಲ್ಪೆರ, ಅವು ಎಂಚ ಅಂದ. ಒಂಜಿ ಪನೊಡಂಡ ಎಂಕ್ ಸ್ಟೇಜ್ ಫಿಯರ್ ಪನ್ಪುನ ಇಜ್ಜಿ. ಯಾನ್ ಓಲು ಒವು ಸ್ಟೇಜ್ ಇಡ್ಲಬೋದು ಪಾತೆರ್ವೆ. ಆ ಎಂಚಿನ ಆ ಧೈರ್ಯ ಮಾತ್ರ ಎಂಕ್ ಉಂಡು. ಅಂಚಾದ್ ಎಂಕ್ ಒವ್ವೇ ರೀಲ್ಸ್ ಮನ್ಪುನಗ ಎಂಕ್ ಅವು ನಾಚಿಗೆ ಆಪುಂಡು. ಅಕುಲು ದಾದ ಪನ್ಪೆರ, ಮೊಕುಲು ದಾದ ಪನ್ಪೆರ ಅಂದ್ ಎನ್ ಬೇತಕ್ಲೆನ್ ತೂಯೆರೆ ಪೋಪುಜಿ. ಯಾನ್ ಎಂಚಿನ ರೀಲ್ಸ್ ಮನ್ಪುನಗ ಯಾನ್ ಇಲ್ಲದಕಲ್ಡ ಪಂಡ ಎನ್ನ ಕಂಡನಿ ಎಡ ಕೇನುವೆ ಆತೆ, ಬೇತೆ ಕೇನುಜಿ. ಎಂಕ್ ಇಷ್ಟ ಬತ್ತಿನೇನು ಯಾನ್ ಮನ್ಪೆ. ಎಂಕ್ ಇಷ್ಟ ಬತ್ತಿನ ಪ್ಲಸ್ ಎನ್ನ ಕಂಡನಿಗೆ ಇಷ್ಟ ಬತ್ತಿನೇನು ಯಾನ್ ವೀಡಿಯೋ ಮನ್ಪುನು. ಯಾನ್ ಎನ್ನ ಕಂಡನಿ ಇಷ್ಟ ಮಂತಿನ ಆಯ್ತು ಬುದ್ದು ಬೇತಕಲ್ನ ಪೂರ ಬೋಡ ಬೊರ್ಚದ. ಅಂಚ ಯಾನ್ ಒವ್ವೇ ರೀಲ್ಸ್ ಮನ್ಪುನಂಡ ನಮಸ್ಸಾಯಿ ಒಯ್ಕ್ಲ. ಮಸ್ತ್ ಜನ ಪಂತೆರ್, ಇರ್ನ ವಾಯ್ಸ್ ಶೋಕಿಜ್ಜಿ ಅಕ್ಕ, ಕುಯ್ ಕುಯ್ ಬೆಜಕ್ರ ಪಕ್ಕಿದಕ್ಕ ಅಂದ್. ಎಂಕ್ ದಾಲ ಪ್ರಾಬ್ಲಮ್ ಇಜ್ಜಿ ಎನ್ನ ವಾಯ್ಸ್ಡ್. ದಾಯೆ ಪಂಡ ದೇವೆರ್ ಕೊರ್ತಿನ ವಾಯ್ಸ್, ಐನ್ ಎಡ್ಡೆಡೆ ಯೂಸ್ ಮಂತೊಂದುಲ್ಲೆ. ಕೆಲವರಿಗೆ ಅವು ಕೇನರೆ ಎಡ್ಡೆ ಆಪುಂಡು, ಕೆಲವರಿಗೆ ಕೇನರೆ ಎಡ್ಡೆ ಆಪುಜಿ. ದಾದ ಮನ್ಪುನು, ಮಾತೆನಲ ಇಲ್ಲದ ದೋಸೆ ಒಂಜೇ ಲೆಕ್ಕ.
ಒಂಜಿ ಲೆಕ್ಕ ಅಂದ ಅತ್ತ ನಿಕುಲು ಯೋಚನೆ ಅನ್ಪ್ಲೆ. ಅಕ್ಕ, ಈರ್ ಡೈಲಿ ಬ್ಯೂಟಿ ಕೇರ್ ಪ್ರಾಡಕ್ಟ್ಸ್ ಓ ಯೂಸ್ ಮನ್ಪರ್ ಪಂಡ ಮೇಕಪ್ ಮನ್ಪರೆ ಓ ಪೂರ ಯೂಸ್ ಮನ್ಪರ ಅಂದ್. ಈ ವಿಷಯಕ್ಕೆ ಆನ್ಸರ್ ಯಾನ್ ನೆಕ್ಸ್ಟ್ ವೀಡಿಯೋಡು ಫುಲ್ ವಿತ್ ಮೇಕಪ್ ರೆಡಿ ಆದ ಯಾನ್ ಪನ್ಪೆ ನಿಕ್ಲೆಗ್ ದಾದ ಅಂದ ಕಾತೊಂದಿಪ್ಪುಲೆ. ಓಕೆ. ಅಕ್ಕ, ಹೋಮ್ ಟೂರ್ ಮನ್ಪುಲೆ ಅಂದ್. ಏನು ಹೋಮ್ ಟೂರ್ದ ಬಗ್ಗೆ ಲಾಸ್ಟ್ ಟೈಮ್ ಒಂಜಿ ವೀಡಿಯೋ ಮಂತಿತ್ತೆ. ದಾದ ಪಂಡ ಅವು ಜಸ್ಟ್ ಅವು ತೋಟದ ಸುನೀತಕ್ಕನ ಇಲ್ಲಾಗ ಕಲ್ವೇರ್ ಪೊಗ್ಗೇರಿಗೆ ಪಂಡದ. ಆ್ಯಕ್ಚುಲ್ ಅದು ಅವು ರಿಯಲ್ ಫ್ಯಾಕ್ಟ್. ದಾದಂತ ಪಂಡಗ ನಮ ಪೂರ ಹೋಮ್ ಟೂರ್ದ ವೀಡಿಯೋ ಮನ್ಪ ಕಲ್ವೇರ್ನಕ್ಲೆ ಗೊತ್ತಾಪುಡು, ಓಲ್ ಲಾಕ್ ಉಂಡು, ಒಲ್ಪ ಗಾಡ್ರೇಜ್ ಉಂಡು, ಒಲ್ಪ ದೀಪ, ಅವು ಪೂರ ಗೊತ್ತಾಪುಂಡು ವೀಡಿಯೋಡ್ ಗೊತ್ತಾನೆ. ನಮ ಏತ್ ವೀಡಿಯೋ ಮನ್ಪೊಡು ಆತೇ ಮನ್ಪೊಡು. ಅವು ಬುಡ್ದು ನಮನ ಇಡೀ ಇಲ್ಲ ಅಂತ ತೋಜಾವಡು ಪಂಡ ಅವು ತಪ್ಪು. ಅಂಚ ಪಂಡದು ఏంದಲ್ಲ ಆತ್ ಪೋಸಿಜ್ಜಿ. ಎನ್ನ ಎನ್ನ ಇಲ್ಲಕ್ಕೆ ಕಲ್ವೇರ್ನ ನೂರು ಎನ್ನ ನಾಲ್ ಬಾಜನ ದಿಕ್ಕು ಆತೆ. ಅಂಚ ಪಂದ್ ಯಾನ್ ಹೋಮ್ ಟೂರ್ ಮನ್ಪರೆ ಪೋಪುಜಿ. ದಾಯೆ ಪನ್ನಗ ನಮನ ಇಲ್ಲಿ ಇಲ್ಲ ದಾಯೆಗ್ ಬೊರ್ಚಿ ಇಂದ ಅಂಚ. ಬೊಕ್ಕ ನಿಕುಲು ಪನ್ಲೆಗ ಡೆಕೋರೇಟರ್ ಅಲ್ಪ ಅಲ್ಪ ಅಂಚ ಪೂರ ದೀದ್ ಅಂಚ ಪೂರ ಎಂಕ್ಲ ಇಲ್ಲ ಇಜ್ಜಿ ಅಂಚಾದ್. ಬೊಕ್ಕ ಅಬೌಟ್ ಪ್ರಮೋಷನ್, ಪ್ರಮೋಷನ್ದ ಬಗ್ಗೆ ಮಸ್ತ್ ಜನ ಕೇಂದಿತ್ತಾರೆ, ಅಕ್ಕ ಪ್ರಮೋಷನ್ ಮನ್ಪುಲೆ, ಅಕ್ಕ ಇರೆಗ್ ಪ್ರಮೋಷನ್ ತಿಕ್ಕುಜೆ ಅಂದ. ಎಂಕ್ ಇದನೆಟ ಎತ್ತೋ ಪ್ರಮೋಷನ್ಲು ಬೈದ, ಐನ್ ಯಾನ್ ಒಯಿಲ್ಲ ಅಗ್ರಿ ಆತುಜಿ, ಅಕ್ಸೆಪ್ಟ್ ಮಲ್ದುಜಿ. ದಾಯೆಂದು ಪಂಡ ಅವು ಸಮಾಜಗ್ ಒಂಜಿ ಎಡ್ಡೆಂದ ಅಂದಿತ್ತುಂಡ ಮಾತ್ರ ಯಾನ್ ಪ್ರಮೋಟ್ ಮನ್ಪುನು. ನಿಕ್ಲೆ ಕುಡ ಕುಡ ಪನೊಂದುಲ್ಲೆ. ನಿಕುಲು ಕೆಲವೊಂಜಿ ಯಾನ್ ಪನ್ಪುಜಿ ದಾದಂದ್, ಕೆಲವೊಂಜಿ ಎಂಕ್ ನಿಕುಲು ಪ್ರಮೋಷನ್ ಮಂತಿತ್ತಾರೆ, ಇನ್ವೈಟ್ ಮಂತಿತ್ತಾರೆ, ಅವು ಅಕ್ಕ ಮನ್ಪುಲೆ ಇಂದು ಮನ್ಪುಲೆ ಪಂಡದ ಯಾನ್ ಒತ್ತೊನುಜಿ. ದಾಯೆ ಪಂಡ ಅವು ಒಂಜಿ ಸಮಾಜಗ್ ಎಡ್ಡೆ ಆಪುಂಡು ಮಾತ್ರ ಯಾನ್ ಒತ್ತೊನ್ನು. ಅವು ಬುಡ್ದು ಯಾನ್ ಸುಳ್ಳು ಇಂಚಿನ ಸುಳ್ಳು ಇಂಚಿನ ನಿಜವಾಯಿನ ವಿಷಯನ ಮಾತ್ರ ಜನಕ್ಲೆಗ್ ತೆರಿಪಾವೆ ಆತೆ. ಬೊಕ್ಕ ಅವು ಬೊಕ್ಕ ಫ್ಯೂಚರ್ ಎಂಕ್ ಪ್ರಾಬ್ಲಮ್ ಆಯರಲ್ಲಿ ಬತ್ತ ಗೊತ್ತಾಂಡ, ಅಕ್ಕ ಈರ್ ಪಂಡದ ಆಯ್ನತ, ಈರ್ ಪಂಡಿನ ಎಂಕುಲು ಅಕ್ಸೆಪ್ಟ್ ಮಲ್ತೀನಿ ಇಂದ್. ಬೊಕ್ಕ ನೀ ವೀಡಿಯೋ ಮನ್ಪುನ ನಾಯಿ ಪೂರ ಕೊರೆತೊಂದು ಇಪ್ಪುಂಡು, ದಾದ ಮನ್ಪುನು ಮಲ್ಲೆ ಆತೆ. ಪ್ರಮೋಷನ್ದ ಬಗ್ಗೆ ಕ್ಲಿಯರ್ ಆಯ್ನತ. ಯಾನ್ ಅಂಚ ಪೂರ ಎಡ್ಡೆ ಇತ್ತಿನ ಮಾತ್ರ ಪ್ರಮೋಷನ್ ಮನ್ಪುನು, ಹೂವು ಮನ್ಪುಜಿ. ಬೊಕ್ಕ ಆಲ್ಮೋಸ್ಟ್ ಆನ್ಸರ್ ಕುಡೊಂಜಿ ಕೇಂದಿತ್ತಾರೆ, ಈರ್ ನಿಕ್ಲ ಅಂಗಡಿದ ವೀಡಿಯೋ ಪೂರ ಮನ್ಪುನ ಶೋಕ್ ಆಪುಂಡು. ಎಸ್, ಎಂಕ್ಲ ಅಂಗಡಿದಕುಲು ಮಸ್ತ್ ಸಪೋರ್ಟಿವ್ ಆದುಲ್ಲೆರ್, ಅಂಚನೆ ಎಂಕ್ಲ ಬಾಸ್ನಕುಲ್ಲ ಸಪೋರ್ಟಿವ್ ಆದುಲ್ಲೆರ್. ಅಂಚಾದ್ ಯಾನ್ ಶಾಪದ ವೀಡಿಯೋಸ್ ಪೂರ ಪಾಡೊಂದಿಪ್ಪುವೆ ಆತೆ. ಎಂಕ್ ಮಸ್ತ್ ಇಷ್ಟ, ನಿಕ್ಲೆಗ್ ಗೊತ್ತೇ ಉಂಡು, ಎಂಕ್ ವೀಡಿಯೋ ಮನ್ಪುನ ಪಂಡ ಇಷ್ಟ, ಫೋಟೋ ಪೂರ ದೆಪ್ಪುನ ಪಂಡ ಮಸ್ತ್ ಇಷ್ಟ, ಎಡಿಟಿಂಗ್ ಮನ್ಪುನ ಪಂಡ ಇಷ್ಟ. ಅಂಚ ಶಾಪ್ದ ಪೂರ ವೀಡಿಯೋ ಪಾಡೊಂದೇ ಇಪ್ಪುವೆ. ಅವು ಪ್ರಮೋಷನ್ ಅಂದ್ ಮಾತ್ರ ನಿಕುಲು ಎನ್ನಡೆ. ದಾಯೆ ಪಂಡ ಯಾನ್ ಅವ್ಲು ಬೆನ್ಪೆ, ಐಕೋಸ್ಕರ ಯಾನ್ ಕೆಲವೊಂಜಿ ವೀಡಿಯೋ ಮನ್ಪುವೆ ಆತೆ.
ಹಾಂ, ಆಲ್ಮೋಸ್ಟ್ ಯಾನ್ ಆನ್ಸರ್ ಪಂತೆ ಅಂದು ಎನ್ನುವೆ. ನಿಕುಲ್ಕೆನ್ನ ಕ್ವಶನ್ಗೆ ಪೂರ ಆನ್ಸರ್ ಮಲ್ತೆ ಅಂದು ಎನ್ನುವೆ. ನೆಟ್ ದಾಲ ಒರಿದು ಪೋದಿತ್ತು ನಣ ಕಮೆಂಟ್ ಮನ್ಪುಲೆ, ನೆಕ್ಸ್ಟ್ ವೀಡಿಯೋ ಯಾನೈನ ಕ್ಲಿಯರ್ ಮನ್ಪೆ ನಿಕ್ಲೆಗ್. ಬೊಕ್ಕ ಒಂಜಿ ಆಂಡಲ ಒಂಜಿ ಲಾಸ್ಟ್ ಒಂಜಿ ಕ್ವಶನ್ ಒರಿಪಾದೆ. ದಾದ ಪಂಡ, ಮಸ್ತ್ ಜನ, ಏತ್ ಜನ ಪಂಡ ಒಂಜಿ 175, ಒಂಜಿ 80% ಜನ ಎಂಕ್ ಕಮೆಂಟ್ ಮಂದರ್ ಪ್ಲಸ್ ಡೈರೆಕ್ಟ್ ಮೆಸೇಜ್ ಮಂದರ್. ಅತ್ತನ ಓಲ್ಲ ಪೋನಾಗ ಒಂಜಿ ಕ್ವಶನ್ ಕೇಂದ್ರ. ದಾದಂದು ಪಂಡ, ಅಕ್ಕ ರೀಲ್ಸ್ ಕಾಸು ಏತು ಬತ್ತನ ಅಂದ್. ಸತ್ಯ ಪನ್ಪೆ, ಇನ್ಸ್ಟಾಗ್ರಾಮ್ಡ್ ರೀಲ್ಸ್ ಮಲ್ತಿನಕ್ ಕಾಸು ಬರ್ಪುಜಿ. ನಿಕ್ಲೆಗ್ ರಿಕ್ವೆಸ್ಟ್ ಮಂತೊಂದುಲ್ಲೆ, ದಮ್ಮಯ್ಯ ಪನ್ಪೆ, ಐಟ್ ಕಾಸು ಬರ್ಪುಜಿ. ಬರ್ಪುನಿ ಯೂಟ್ಯೂಬುಡು. ಐಕೋಸ್ಕರ ವೀಡಿಯೋ ಮಂತೊಂದುಲ್ಲೆ. ನಿಕುಲು ಐಟ್ ಸಪೋರ್ಟ್ ಮನ್ಪುಜಾರ ಎಂಕ್. ಕಾಸು ಬರ್ಪುನೆಟ್ ಸಪೋರ್ಟ್ ಮನ್ಪುಜಾರ, ಕಾಸು ಬರನ್ನೆಟ್ ಸಪೋರ್ಟ್ ಮನ್ಪರ. ಓ ಮನ್ಪುಲೆ, ಓಕೆ ಮನ್ಪುಲೆ, ದಾಲ ಪ್ರಾಬ್ಲಮ್ ಇಜ್ಜಿ, ಮನ್ಪುಲೆ. ಬಟ್ ಎಂಕ್ ಯೂಟ್ಯೂಬ್ ಉಳ್ಳೆ ಎಂಕ್ ನಿಕುಲು ಮಸ್ತ್ ಸಪೋರ್ಟ್ ಮನ್ಪೊಡು. ಯಾನ್ ಇಂದು ಈ ವೀಡಿಯೋ ಪಾಡೊಂದಿಪ್ಪುನಿ ಯೂಟ್ಯೂಬುಡು. ಎಂಕ್ ಮಾತೆರ್ಲ ನಿಕುಲು ಸಪೋರ್ಟ್ ಮನ್ಪೊಡು. ಎನ್ನ ಪೂರ ಡೀಟೇಲ್ಸ್ ನಿಕ್ಲೆಗ್ ಪಂತೆ. ಈ ವಿಡಿಯೋ ಒಂಜಿ ನಿಕ್ಲೆಗ್ ಇಷ್ಟ ಆತುಂಡಂದು ಎನ್ನುವೆ. ಬಟ್ ಯೂಟ್ಯೂಬುಡು ಕಾಸು ಬರೋಡಂಡ ಆ ಲೆವೆಲ್ ರೀಚ್ ಆವೊಡು. ಆ ಲೆವೆಲ್ ರೀಚ್ ಏಪ ಆಪೆನ ಗೊತ್ತುಜಿ. ಯಾನ್ ಇನ್ಸ್ಟಾಗ್ರಾಮಿಗೆ ಬರ್ಪುನ ದುಂಬು ಯೂಟ್ಯೂಬ್ಗೆ ಬೈದೆ. ಇನ್ಸ್ಟಾಗ್ರಾಮ್ ಕಿಕ್ ಹಾಕೊಂಡು, ಫೇಸ್ಬುಕ್ ಕಿಕ್ ಹಾಕೊಂಡು ಆಂಡ ನಮನ ಒಂದು ಯೂಟ್ಯೂಬ್ ಮಾತ್ರ ಅಲ್ಪನೆ ಕೋಂಟುಡು ಒರಿದು ಪೋತುಂಡು. ನಿಕುಲು ಮಾತ ಎಂಕ್ ಸಪೋರ್ಟ್ ಮನ್ಪೊಡು. ಐಕ್ಕೋಸ್ಕರ ಯಾನ್ ಈ ಒಂಜಿ ಸ್ಪೆಷಲ್ ವೀಡಿಯೋ ಮಂತೊಂದುಲ್ಲೆ. ನಿಕುಲು ಕೇನ ಕ್ವಶನ್ಗೆ ಪೂರ ಆನ್ಸರ್ ಮಂದೆ. ದಯದೀದ್ ನಿಕುಲು ಎಂಕ್ ಯೂಟ್ಯೂಬ್ಡು ಸಪೋರ್ಟ್ ಮನ್ಪುಲೆ.